ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶ್ರೇಷ್ಠ ತಾಂಡವ್ ಮನೆಯಲ್ಲಿ ತನ್ವಿ ಇದ್ದಾಳೆ ಅನ್ನೋ ವಿಷಯ ಭಾಗ್ಯಕ್ಕೆ ಗೊತ್ತಾಗಿದೆ. ಹಾಗಿದ್ರೆ ಭಾಗ್ಯಕ್ಕೆ ಗೊತ್ತಾದ್ಮೇಲೆ ಭಾಗ್ಯ ಏನು ಮಾಡಿದ್ರು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ವಿ ಶ್ರೇಷ್ಠ ಮನೆಗೆ ಹೋಗಿದ್ದಾಳೆ. Because ಶ್ರೇಷ್ಠನೇ ತನ್ವಿನ ಮನೆ ಕರ್ಕೊಂಡು ಹೋಗಿದ್ದು. ಇಲ್ಲಿ ತನ್ವಿಗೆ ಬರ್ಗರ್ ಪಿಜ್ಜಾನ ಕೊಡಿಸೋದ್ರ ಮುಖಾಂತರ ತನ್ವಿ ಮನಸ್ಸನ್ನ ಗೆಲ್ಲೋದಕ್ಕೆ ಟ್ರೈ ಮಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ತನ್ವಿಗೆ ಅಮ್ಮನ ಬಗ್ಗೆ ಚಾಡಿಯನ್ನ ಕೂಡ ಹೇಳ್ತಿದ್ದಾಳೆ. ನಿಜವಾಗ್ಲೂ ತನ್ವಿ ನೀನೇನು ಬೇಜಾರು ಮಾಡ್ಕೋಬೇಡ, ಭಾಗ್ಯ ನಿನಗೆ ಎಷ್ಟು ಮಟ್ಟಿಗೆ ಹೊಡೆದಾಳ್ ನೋಡು, ನಿಜವಾಗ್ಲೂ ಇದಂತೂ ಖಂಡಿತ ತಪ್ಪು, ನಿನ್ನ ಮೇಲೆ ಕೈ ಮಾಡಿರೋದು. ಜಸ್ಟ್ ಕಾಲೇಜ್ಗೆ ಬಂಕ್ ಹಾಕಿದ್ದಕ್ಕೆ ಈ ರೀತಿ ಹೊಡಿತಾಳೆ ಅಂದರೆ ಹೇಗೆ? ನೀನೇನು ಯೋಚನೆ ಮಾಡಬೇಡ, ನೀನು ಇಲ್ಲೇ ಇರು ಇವತ್ತೆಲ್ಲ. ಖಂಡಿತವಾಗ್ಲೂ ನಾನು ನಿನಗೆ ಯಾವುದಕ್ಕೂ ಕೂಡ ರೆಸ್ಟ್ರಿಕ್ಷನ್ ಮಾಡೋದಿಲ್ಲ, ಯಾವುದೇ ರೀತಿಲೂ ಕೂಡ ನೀನು ಬೇಜಾರು ಮಾಡ್ಕೋಬೇಡ, ಆರಾಮಾಗಿರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಬರ್ತಾರೆ. ತಾಂಡವ್ ತನ್ನ ಮಗಳನ್ನ ನೋಡಿದ್ದೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಪುಟ್ಟ ನೀನು ಇಲ್ಲಿ ಬಂದಿದ್ಯಾ ಅಂತ ಹೇಳಿ ತುಂಬಾ ಖುಷಿಯಿಂದ ಮುದ್ದಾಡ್ತಾರೆ. ಹೌದು, ನೀನಿಲ್ಲಿ ಹೇಗೆ ಬರೋದಕ್ಕೆ ಸಾಧ್ಯ ಅಂದಾಗ ಅದು ಅಮ್ಮ ನನ್ನ ಮೇಲೆ ಕೈ ಮಾಡಿಬಿಟ್ಲು, ನಿನ್ನೆ ನಾನು ನಿಮ್ಮನ್ನ ಮತ್ತೆ ಶ್ರೇಷ್ಠ ಆಂಟಿನ ಕಾಲೇಜ್ಗೆ ಕರ್ಕೊಂಡು ಹೋಗಿದ್ದೆ ಅನ್ನೋ ಕಾರಣಕ್ಕೆ ವಿಷಯ ಗೊತ್ತಾಗ್ತಿದ್ದಾಗೆ ಅಮ್ಮ ನನ್ನ ಮೇಲೆ ಕೈ ಮಾಡಿದ್ಲು ಅಂದ ತಕ್ಷಣ ತಾಂಡವ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಅದು ಹೇಗೆ ನನ್ನ ಮಗಳ ಮೇಲೆ ಕೈ ಮಾಡ್ಲಿಕ್ಕಾಗುತ್ತೆ, ಬಾ ನಾನು ನಿನ್ನ ಕರ್ಕೊಂಡು ಹೋಗಿ ಬಿಟ್ಟು ಅವ್ಳಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ ಅಂತ ತಾಂಡವ್ ಹೇಳೋದಕ್ಕೆ, ಇಲ್ಲ ಪಾಪ ನಿಜವಾಗ್ಲೂ ಈಗ ಮತ್ತೆ ನಾನು ನಿನ್ನನ್ನು ಕರ್ಕೊಂಡು ಹೋದ್ರೆ ಮತ್ತೆ ನಾನು ನಿನ್ನ ಹತ್ರ ಬಂದು ಹೇಳಿದೀನಿ ಅಂತ ಮತ್ತೆ ಕೋಪ ಮಾಡ್ಕೊಂಡು ಬೈತಾರೆ, ಹೊಡಿತಾರೆ. ಅದೇ ಕಾರಣಕ್ಕೆ ನನಗೆ ಇಷ್ಟ ಇಲ್ಲ, ಪ್ಲೀಸ್ ಪಾಪ ಅಲ್ಲಿ ಹೋಗೋದೇ ಬೇಡ. ನಿಜ ಹೇಳಬೇಕು ಅಂದರೆ ನನಗೆ ಅಲ್ಲಿ ಹೋಗೋದಕ್ಕೆ ಇಷ್ಟ ಇಲ್ಲ, ತುಂಬ ಬೇಜಾರಾಗುತ್ತೆ ನಾನು ಅಲ್ಲಿ ಹೋಗ್ಲಿಕ್ಕೆ ಅಂತ ತನ್ವಿ ಹೇಳಿದಾಗ, ಏನು ಮಾತಾಡ್ತಿದ್ಯಾ ತನ್ವಿ, ಹಾಗಿದ್ರೆ ನಿನಗೆ ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ವಾ ಅಂತ ತಾಂಡವ್ ಕೇಳೋದಕ್ಕೆ, ಇಲ್ಲ ಪಾಪ ಖಂಡಿತವಾಗ್ಲೂ ನನಗೆ ಮನೆಗೆ ಹೋಗೋದಕ್ಕೆ ಇಷ್ಟನೇ ಇಲ್ಲ ಅಂತ ಹೇಳ್ತಾಳೆ ತನ್ವಿ. ಅದಕ್ಕೆ ಇಲ್ಲಿ ಶ್ರೇಷ್ಠ ಕೂಡ ಇರ್ಲಿ ಬಿಡು ತಾಂಡವ್, ಅವಳು ಇಲ್ಲೇ ಇದ್ಕೊಳ್ಳಿ, ಅದ್ರಲ್ಲಿ ಏನಿದೆ ನೋಡು ತನ್ವಿ, ಯಾವುದೇ ಕಾರಣಕ್ಕೂ ಕೂಡ ನೀನು ಹೋಗಬೇಡ, ನೀನು ಇಲ್ಲೇ ಉಳ್ಕೋ ಅಂತ ಹೇಳಿ ಹೇಳ್ತಾಳೆ. ಜೊತೆಗೆ ಆ ಕಡೆಯಿಂದ ಕುಸುಮರು ಕಾಲ್ ಮಾಡ್ತಿದ್ದಾರೆ, ಈ ಕಡೆ ತನ್ವಿ ಅಜ್ಜಿ ಕಾಲ್ ಮಾಡ್ತಿದ್ದಾರೆ ಅಂದಾಗ ಕಾಲ್ ರಿಸೀವ್ ಮಾಡಬೇಡ, ನಿಮ್ಮಮ್ಮ ನೋಡು, ನಿಮ್ಮಮ್ಮ ಏನಾದರೂ ಕಾಲ್ ಮಾಡಿದ್ಲಾ, ಇಷ್ಟು ತಾಯ್ತು ಅಂತ ಶ್ರೇಷ್ಠ ತನ್ವಿಗೆ ಮತ್ತಷ್ಟು ಚಾಡಿ ಹೇಳ್ತಿದ್ದಾಳೆ. ಈ ಕಡೆ ಕಾಲ್ ಮಾಡಬೇಡ ಕೊಡಿಲಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಮನೆಗೆ ಹೋಗ್ತಾರೆ. ಇಲ್ಲಿ ಸುನಂದ ಮತ್ತೆ ಕುಸುಮರು ಇನ್ನೂ ಕೂಡ ತನ್ವಿ ಕಾಲೇಜಿಂದ ಮನೆಗೆ ಬಂದಿಲ್ಲ ಅಂತ ಹೇಳಿದಾಗ ಬರ್ತಾಳೆ ಬಿಡಿ, ಕೋಪ ಮಾಡ್ಕೊಂಡಿದ್ದಾಳೆ, ಹೊಡೆದಿದ್ದೀನಿ ಅಂತ, ಅದಕ್ಕೋಸ್ಕರ ಫ್ರೆಂಡ್ ಮನೇಲಿ ಇರಬಹುದೇನೋ ಅಂತ ಅನ್ಕೊಂಡಿದ್ದೆ ಭಾಗ್ಯ ಹೊರಟ್ಬಿಡ್ತಾರೆ. ಇಲ್ಲಿ ಕುಸುಮರು ಟ್ರೈ ಮಾಡ್ತಾನೆ ಇದ್ದಾರೆ, ಬಟ್ ತನ್ವಿ ಫೋನನ್ನು ತಗೊಂಡಂತ ಶ್ರೇಷ್ಠ, ನೋಡು ತನ್ವಿ ನೀನು ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ಯಾಕೆ ಬೇಜಾರು ಮಾಡ್ಕೋತಿದ್ಯಾ, ಸುಮ್ಮನೆ ಇರು ನೀನು ಅಂತ ಹೇಳಿ ತಾನೇ ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಇನ್ಯಾರು ನಿಂಗೆ ಡಿಸ್ಟರ್ಬ್ ಮಾಡೋದಿಲ್ಲ, ನೀನು ಆರಾಮಾಗಿ ಇಲ್ಲಿದ್ಕೋ ಅಂತ. ಈ ಕಡೆ ತಾಂಡವ್ ಕೂಡ ಸರಿ ಆಯಿತು, ನನ್ನ ಮಗಳು ಇಲ್ಲೇ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ನನಗೂ ಕೂಡ ಇದೇ ಬೇಕಾಗಿತ್ತು, ಇವಾಗ ಹೇಳ್ತಾ ಇದೆಯಾ ತಾಂಡವ್, ಇಷ್ಟು ಹೊತ್ತು ಕೂಡ ನಿಮ್ಮಿಬ್ಬರಿಂದ ಇದನ್ನೇ ನಿರೀಕ್ಷೆ ಮಾಡ್ತಿದ್ದೆ, ಆ ಭಾಗ್ಯನೇ ಇಲ್ಲಿಗೆ ಬರಬೇಕು ತನ್ನ ಮಗಳನ್ನ ಕರ್ಕೊಂಡು ಹೋಗೋದಕ್ಕೆ, ಆಗಿರೋದು ಮಜಾ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಈತ ಕಡೆ ನಿಜವಾಗ್ಲೂ ಕುಸುಮ ಬಾ ಇಲ್ಲಿ ಸುನಂದವ್ರು ಎಲ್ಲರೂ ಕೂಡ ತುಂಬ ಗಾಬರಿ ಆಗಿದ್ದಾರೆ. ಜೊತೆಗೆ ಮತ್ತು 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 ಕಾಲ್ ಮಾಡ್ತಿದ್ದಾರೆ. ಬಟ್ ತನ್ವಿಗೆ ಫೋನ್ ಈಗ ಸ್ವಿಚ್ ಆಫ್ ಬರ್ತದೆ. ಇಷ್ಟೊತ್ತು ರಿಸೀವ್ ಮಾಡ್ತಿರ್ಲಿಲ್ಲ, ಬಟ್ ಈಗ ಸ್ವಿಚ್ ಆಫ್ ಬರ್ತಿದ್ಯಲ್ಲ ಅಂತ ಅವರು ತುಂಬಾನೇ ಪ್ಯಾನಿಕ್ ಆಗ್ತಿದ್ದಾರೆ. ಇದು ಕಡೆ ಕಿಶನ್ ಮತ್ತೆ ಪೂಜಾ ಇಬ್ರು ಕೂಡ ಟ್ರಿಪ್ಪಿಗೆ ಹೋಗ್ಬೇಕಾಗತ್ತೆ, ಹನಿಮೂನ್ ಟ್ರಿಪ್ಗೆ. ಬಟ್ ಬೇಕು ಅಂತಾನೆ ಕನಿಕಾ ಕಾಲಿಂದ ಜಾರ್ ಬೀಳು ಹಾಗೆ ಬಿದ್ದು ಕಾಲು ಪೆಟ್ಟಾಗೋಯ್ತು, ಎದ್ದೇಳಕ್ಕೆ ಆಗ್ತಿಲ್ಲ ಅಂತ ಡ್ರಾಮಾ ಮಾಡ್ತಿದ್ದಾಳೆ. ಈ ಕಡೆ ಕಿಶನ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ನಡಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ತಿದ್ದಾರೆ. ನಂಗೆ ನಡೆಯೋಕೆ ಆಗ್ತಿಲ್ಲ ಕಿಶನ್ ಅಂದಾಗ ಕಿಶನ್ನೇ ಎತ್ಕೋತಾರೆ. ಈ ಕಡೆ ಪೂಜಾ ಕನಿಕಾನ ನೋಡ್ತಿದ್ದಾಗೆ ಇಲ್ಲಿ ಥಮ್ಸ್ ಅಪ್ನ ಡೌನ್ ಆಗಿ ತೋರಿಸ್ತಿದ್ದಾಳೆ ಕನಿಕಾ. ಇದರಿಂದ ಗೊತ್ತಾಗ್ಬಿಡತ್ತೆ ಪೂಜಾಗೆ, ಇವಳು ನಿಜವಾಗ್ಲೂ ನಮ್ಮ ಟ್ರಿಪ್ ಕ್ಯಾನ್ಸಲ್ ಆಗಲಿ ಅಂತ ಇಷ್ಟು ಮಟ್ಟಿಗೆ ಬಿದ್ದು ನಾಟಕ ಮಾಡ್ಕೊಂಡು ಪೆಟ್ ಮಾಡ್ಕೊಂಡಿದ್ದಾಳೆ ಅಂತ ಪೂಜಾಗೆ ಅನ್ಸುತ್ತೆ. ನಂತರ ಕಾರಲ್ಲಿ ಹೋಗ್ಬೇಕಿದ್ರೆ ಈ ಕಡೆ ತುಂಬಾ ನೋವಾಗ್ತದೆ. ಎಷ್ಟು ನೋವಾಗ್ತದೆ ಗೊತ್ತಾ, ತುಂಬಾ ಅಂದ್ರೆ ತುಂಬಾ ನೋವಾಗ್ತದೆ. ಕಿಶನ್ ತಡ್ಕೊಳ್ಳೋಕೆ ಆಗ್ತಿಲ್ಲ ಅಂದಾಗ ಅಯ್ಯೋ ಸ್ವಲ್ಪ ಹೊತ್ತು ಹಾಸ್ಪಿಟಲ್ಗೆ ಹೋಗ್ತಿದ್ದಾಗೆ ಎಲ್ಲ ಕೂಡ ಟ್ರೀಟ್ಮೆಂಟ್ ಮಾಡ್ತಾರೆ, ಸ್ವಲ್ಪ ಸಮಯ ತಡ್ಕೋ ಕನಿಕಾ ಅಂತ ಹೇಳ್ತಾರೆ. ಈ ಕಡೆ ಪೂಜಾಗೆ ಗೊತ್ತಾಗತ್ತೆ ಇವಳ್ದು ನಾಟಕ ಅಂತ. ಹಾಗಾಗಿ ನೋಡು ಕಿಶನ್, ನಮ್ಗೆ ತಡ ಆಗ್ತದೆ, ಇಲ್ಲಿ ಮೀನಾಕ್ಷಿ ಅತ್ತೆಗೆ ಕಾಲ್ ಮಾಡಿ ಕರ್ಸೋಣ, ಅವರು ಕನಿಕಾ ಜೊತೆ ಇರ್ತಾರೆ, ನಾವು ಟ್ರಿಪ್ಪಿಗೆ ಹೋಗ್ಬೋದು ಅಂತ ಹೇಳ್ತಿದ್ರೆ. ನಿಜವಾಗ್ಲೂ ನನ್ನಿಂದ ನಿಮ್ಗೆ ತೊಂದರೆ ಆಗ್ತದ ಅಲ್ವಾ ಅಂತ ಕನಿಕಾ ಹೇಳ್ತಿದ್ದಾಗ, ಇಲ್ಲ ಕನಿಕಾನ ಈ ಅವಸ್ಥೆಯಲ್ಲಿ ಬಿಟ್ಟು ನಾವು ಟ್ರಿಪ್ಗೆ ಹೋಗೋಕ್ಕಾಗತ್ತೆ, ಏನ್ ಮಾತಾಡ್ತಿದ್ಯಾ ಪೂಜಾ ನೀನು, ಸುಮ್ಮನೆ ಇರು ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಕನಿಕಾನೇ ಜೈಬೇರಿಯನ್ನ ಬಾರಿಸ್ತಿದ್ದಾರೆ. ಜೊತೆಗೆ ಸ್ವಲ್ಪ ಕಾಲು ಒತ್ತುತ್ತೀಯ ಪೂಜಾ ಅಂತ ಪೂಜಾ ಕೈಯಿಂದ ಕಾಲನ್ನ ಕೂಡ ಒತ್ತಿಸ್ಕೋತಿದ್ದಾಳೆ ಕನಿಕಾ. ತದನಂತರ ಟ್ರೀಟ್ಮೆಂಟ್ ಆಗುತ್ತೆ, ಮನೆ ಕರ್ಕೊಂಡು ಬರ್ತಾರೆ. ಅಯ್ಯೋ ನನ್ನಿಂದಾಗೆ ನಿಮಗೆ ಎಷ್ಟೆಲ್ಲ ತೊಂದರೆ ಆಯಿತು, ಇವತ್ತು ನಿಮ್ಮ ಟ್ರಿಪ್ ಬೇರೆ ಕ್ಯಾನ್ಸಲ್ ಆಗಿಬಿಡ್ತು ಅಂತ ಕನಿಕಾ ಬಚ್ಚನ್ ಮಾಡ್ಕೋತಿದ್ದಾಳೆ. ನಿಂಗೆ ಎಷ್ಟೆಲ್ಲ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇದೆ ಅಂತಾನೆ ಗೊತ್ತಿರಲಿಲ್ಲ ಕಿಶನ್, ತುಂಬಾ thanks bro ಅಂತ ಕೂಡ ಹೇಳ್ತಾಳೆ. ಅಯ್ಯೋ ಪರವಾಗಿಲ್ಲ ಕನಿಕಾ, ನಿನ್ನನ್ನು ಈ ಅವಸ್ಥೆಯಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಆಗ್ತದಾ, ನಾನು ಹೋಗಿ ಮ್ಯಾನೇಜರ್ಗೆ ಇವತ್ತು ಟ್ರಿಪ್ ಕ್ಯಾನ್ಸಲ್ ಅಂತ ಹೇಳಿ ಬರ್ತೀನಿ ಅಂತ ಹೋಗ್ತಾರೆ. ನಂತರ ಇಲ್ಲಿ ಪೂಜಾಗೆ ಕನಿಕಾ ಟಕ್ಕರ್ ಕೊಡ್ತಿದ್ದಾರೆ. ಏನೇ ಪೂಜಾ ಮೆರೀತಾ ಇದೆ ಅಲ್ವಾ, ಟ್ರಿಪ್ಗೆ ಹೋಗ್ತೀನಿ ಅಂತ ನೋಡಿದ್ಯಾ, ನಿನ್ ಟ್ರಿಪ್ ಹೇಗೆ ಕ್ಯಾನ್ಸಲ್ ಆಯಿತು ಅಂತ, ಇದನ್ನೆಲ್ಲ ನಾನೇ ಬೇಕು ಅಂತ ಮಾಡಿದ್ದು ಅಂತ ಹೇಳಿ ಕನಿಕಾ ಹೇಳಿದಾಗ, ಹೌದಾ ಇವತ್ತು ನೀನು ಡ್ರಾಮಾ ಮಾಡಿದ್ಯಾ ಅಂತ ಪದೇ ಪದೇ ಡ್ರಾಮಾ ಮಾಡ್ಲಿಕ್ಕೆ ಆಗುತ್ತೆ ಅಂತ ಅನ್ಕೊಂಡಿದ್ಯಾ ಅಂತ ಪೂಜಾ ಹೇಳಿದಕ್ಕೆ ಯಾಕೆ ಮಾಡೋಕ್ಕಾಗೋದಿಲ್ಲ, ಜಸ್ಟ್ ಇವತ್ತು ಕಾಲು ಜಾರಿದ್ದಕ್ಕೇನೆ ಇಷ್ಟೆಲ್ಲ ಆಗಿದೆ, ನಾಳೆ ಇನ್ನು ಸ್ವಲ್ಪ ಏನಾದರೂ ಕಾಲು ಪೆಟ್ಟಾಯ್ತು ಅಂದರೆ ನನ್ನ ಕಾಪಾದ ಸೇವೆನ ನಿನ್ನ ಕೈಲೇ ಮಾಡಿಸ್ತಾನೆ ನಿನ್ನ ಗಂಡ ಅಂತ ಹೇಳಿದಾಗ ಅದು ನಿನ್ನ ಭ್ರಮೆ ಅಂತ ಅನ್ಕೋ, ಯಾಕೆ ಹೇಳು, ಕೆಲಸದವ್ರು ಇರ್ತಾರೆ, ನರ್ಸ್ ಇರ್ತಾರೆ, ಅದಕ್ಕೋಸ್ಕರ ನನ್ನನ್ನು ಇಡುವುದಿಲ್ಲ ಅಂತ ಪೂಜಾ ಹೇಳ್ತಾಳೆ. ಜೊತೆಗೆ ನೀನು ತುಂಬ ಮೆರಿಬೇಡ್ವೆ ಕನಿಕಾ, ಖಂಡಿತ ಇವತ್ತು ಟ್ರಿಪ್ ಕ್ಯಾನ್ಸಲ್ ಆಗಿರ್ಬೋದು, ಬಟ್ ಪದೇ ಪದೇ ನೀನು ಇದೇ ಡ್ರಾಮಾ ಮಾಡಿ ಖಂಡಿತ ಈ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಅದು ನಿನ್ನ ಮುಟ್ಟಾಳ್ತನ ಅಂತ ಹೇಳಿ ಪೂಜಾ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಭಾಗ್ಯಗೂ ಕೂಡ ವಿಷಯ ಗೊತ್ತಾಗುತ್ತೆ, ಮಗಳು ಇನ್ನೂ ಕೂಡ ಬಂದಿಲ್ಲ ಅಂತ ಆಕೆ ಗಾಬರಿ ಆಗ್ತಾರೆ. ಅವರ ಫ್ರೆಂಡ್ಗೆಲ್ಲ ಕೂಡ ಕಾಲ್ ಮಾಡ್ತಿದ್ದಾರೆ, ನಿಮ್ಗೇನಾದ್ರೂ ಗೊತ್ತಿದ್ರೆ ಹೇಳಿ ದಯವಿಟ್ಟು ಅಂತ ಕೇಳ್ತಿದ್ರೆ, ಇಲ್ಲ ಆಂಟಿ ನಮಗೆ ಗೊತ್ತೇ ಇಲ್ಲ, ನಾವು ನೋಡೋ ಇಲ್ಲ ಮನೆಗೆ ಹೋದ್ಮೇಲೆ ಅಂತ ಹೇಳಿ ಫ್ರೆಂಡ್ಸ್ ಕೂಡ ಹೇಳ್ತಾರೆ. ಎಲ್ಲಿ ಹೋಗಿರ್ಬೋದು ಅಂತ ಅನ್ಕೊಂಡಿದ್ದೆ, ಗಾಬರಿಯಾಗಿ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಬೇಡ ಬೇಡ, ವಯಸ್ಸಿಗೆ ಬಂದ ಹುಡುಗಿ ಖಂಡಿತವಾಗ್ಲೂ ತಪ್ಪಾಗಿ ಮಾತಾಡ್ಬಿಡ್ತಾರೆ. ಗುಂಡಣ್ಣನ ಕೇಳೋಣ, ಅವನಿಗೇನಾದ್ರೂ ಗೊತ್ತಿರ್ಬೋದು ಅಂತ ಗುಂಡಣ್ಣನ ಕರೀತಾರೆ. ಗುಂಡಣ್ಣ ಅಂತೂ ನನಗೆ ಗೊತ್ತಿಲ್ಲ, ಆದರೆ ಯಾವಾಗಲೂ ಫೋನಲ್ಲಿ ನಕ್ಕೊಂಡು ನಕ್ಕೊಂಡು ಮಾತಾಡ್ತಿರ್ತಾಳೆ, ಯಾಕೆ ಅಂತ ಕೇಳಿದ್ರೆ ಅದು ಇದು ಹೇಳ್ತಾಳೆ ಅಂತ ಗುಂಡಣ್ಣ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ಭಾಗ್ಯಗೆ ಪ್ಯಾನಿಕ್ ಆಗುತ್ತೆ. ಏನತ್ತೆ ಇದು, ಯಾರ ಜೊತೆ ಮಾತಾಡ್ತಿರ್ತಾಳೆ ಅಂದಾಗ, ಅಯ್ಯೋ ಗಾಬರಿ ಆಗ್ಬೇಡ ಭಾಗ್ಯ, ಆ ರೀತಿ ಏನಿಲ್ಲ, ಏನೋ ಫೋನಲ್ಲಿ ಜೋಕ್ ನೋಡ್ತಿರ್ತಾಳೆ ಅಷ್ಟೇ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕುಸುಮವ್ರಿಗೂ ಅನುಮಾನ ಬರುತ್ತೆ, ಇಲ್ಲಿ ತನ್ವಿ ಯಾರನ್ನಾರು ಲವ್ ಮಾಡ್ತಿರ್ಬೋದು, ಆ ಫೋನಲ್ಲಿ ಅವಳು ಕೂಡ ಮಾತಾಡೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ ಅಂತ. ಬಟ್ ಇಲ್ಲ, ನಮ್ಮ ತನ್ವಿ ಅಂತ ಅವಳಲ್ಲ ಅಂತ ಅನ್ಕೋತಾರೆ. ಕೊನೆಗೂ ಇಲ್ಲಿ ಆದೀಶ್ವರ ಹೆಲ್ಪನ್ನ ಕೇಳ್ತಾರೆ ಕುಸುಮವರು. ಹಾಗಾಗಿ ಆದೀಶ್ವರ್ ಕೂಡ ಬರ್ತಾರೆ. ಬಂದಿದ್ದೆ ಏನಾಯ್ತು ಏನು ಅಂದಾಗ ತನ್ವಿ ಇನ್ನೂ ಮನೆಗೆ ಬಂದಿಲ್ಲ ಅಂದಾಗ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡೋಣ ಅಂತಾರೆ. ಬೇಡ ಬೇಡ, ಅವ್ರು ತಪ್ಪಾಗಿ ಮಾತಾಡ್ಬಿಡ್ತಾರೆ, ಆಮೇಲೆ ಯಾರ್ದೋ ಜೊತೆ ಹೋಗಿರ್ಬೇಕು ಅದು ಇದು ಅಂತ ಅಂತ ಹೇಳಿ ಕುಸುಮ ಭಾಗ್ಯ ಹೇಳಿದಾಗ, ಹಾಗಿದ್ರೆ ನಾನು ಅನ್ಅಫಿಷಿಯಲ್ ಆಗಿ ಕೆಲಸ ಮಾಡಿ ಅಂತ ಹೇಳ್ತೀನಿ, ಖಂಡಿತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಅಂತ ಹೇಳಿ ಪೊಲೀಸ್ ಅವ್ರಿಗೆ ಹೇಳಬೇಕು ಅಂತ ಮುಂದಾಗ್ತಾರೆ. ಅದಕ್ಕೂ ಮುನ್ನ ಒಂದು ಆಫೀಸ್ ಕಾಲ್ ಇದೆ, ಮಾಡಿ ಬರ್ತೀನಿ ಅಂತ ತಾಂಡವ್ಗೆ ಕಾಲ್ ಮಾಡ್ತಾರೆ. ತಾಂಡವ್ಗೆ ಕಾಲ್ ಮಾಡಿ ನಾನು ನಾಳೆ ಬರೋಕೆ ಆಗೋದಿಲ್ಲ, ನೀವೇ ಕೆಲಸ ಮಾಡ್ಕೊಡಿ, ಯಾಕಂದ್ರೆ ಭಾಗ್ಯ ಅವರ ಮಗಳು ತನ್ವಿ ಮಿಸ್ ಆಗಿದೆ, ಅಲ್ಲಿ ಪೊಲೀಸ್ಗೆ ಕನ್ಫರ್ಮ್ ಕಂಪ್ಲೇಂಟ್ ಕೊಡಬೇಕು ಅನ್ಕೊಂಡಿದೀವಿ ಅಂದಾಗ, ಅಯ್ಯೋ ಬೇಡ ಬೇಡ, ಯಾಕೆ ಕಂಪ್ಲೇಂಟ್ ಕೊಡ್ತಿದ್ರೆ, ನಾವೇ ಹುಡ್ಕಿದ್ರೆ ಸಿಗ್ತಾರೆ, ಸ್ವಲ್ಪ ಸಮಯ ಕಾಯಿರಿ ಅಂತ ಹೇಳಿ ಆದೀಶ್ವರ್ಗೆ ಹೇಳ್ತಾರೆ. ತದನಂತರ ಇಲ್ಲಿ ತಾಂಡವ್ ತನ್ವಿ ಮೊದಲು ಫೋನನ್ನು ಸ್ವಿಚ್ ಆಫ್ ಮಾಡು, ಸ್ವಿಚ್ ಆನ್ ಮಾಡು, ಅವರು ಕಂಪ್ಲೇಂಟ್ ಕೊಡಬೇಕು ಅಂತ ಅನ್ಕೋತಿದ್ದಾರೆ ಅಂತ ಹೇಳಿದೆ ಸ್ವಿಚ್ ಆನ್ ಮಾಡಿಸ್ತಾರೆ. ನಂತರ ತನ್ವಿ ಕೈಯಿಂದಾನೆ ಮನೆ ಕಾಲ್ ಮಾಡಿಸ್ತಾರೆ. ಕಾಲ್ ಮಾಡಿದ್ದೆ ತನ್ವಿ, ನಾನು ಪಪ್ಪ ಮನೆಯಲ್ಲಿ ಇದ್ದೀನಿ, ಯಾವುದೇ ಕಾರಣಕ್ಕೂ ನನ್ನ ಹುಡುಕ್ಬೇಡಿ ಅಂತ ಹೇಳಿದ ತಕ್ಷಣ ಕುಸುಮರು ಕುಸ್ತು ಹೋಗ್ಬಿಡ್ತಾರೆ. ಈ ಕಡೆ ತನ್ವಿ ಅವ್ರ ಅಪ್ಪನ ಮನೆಗೆ ಹೋಗಿದ್ದಾಳಂತೆ ಅಂತಿದ್ದಾಗೆ ಭಾಗ್ಯ ಕೂಡ ಕುಸ್ತೋಗ್ತಾರೆ. ಈ ಕಡೆ ಆದೀಶ್ವರ್ನ ನಾಳೆ ಬರ್ತೀನಿ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ಭಾಗ್ಯಗೆ ತುಂಬ ಬೇಜಾರಾಗಿರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಈ ಸಮಯ ಮಾತಾಡೋದು ಬೇಡ ಅಂತ ಅನ್ಕೋತಾರೆ. ನಂತರ ಇಲ್ಲಿ ಭಾಗ್ಯ ಯಾವುದೇ ಕಾರಣಕ್ಕೂ ನಾನು ಅವಳನ್ನ ಕರ್ಕೊಂಡು ಬರೋಕೆ ಹೋಗೋದಿಲ್ಲ, ಯಾಕಂದ್ರೆ ಅವಳು ನನ್ನ ಮನ್ಸಿಗೆ ಎಷ್ಟು ಕಾಸಿ ಮಾಡಿದಾಳೆ, ನಾನು ಅವಳು ತಪ್ಪು ಮಾಡಿದ್ದಕ್ಕೆ ಹೊಡೆದೆ, ಆದರೆ ಅವಳು ವಿನಾಕಾರಣ ನನಗೆ ನೋವು ಅಂತ ಭಾಗ್ಯ ಹೇಳ್ತಿದ್ದಾಗೆ ಈ ಕಡೆ ಕುಸುಮರು ನಾನು ಹೋಗಿ ಆ ತಾಂಡವ್ ಮತ್ತೆ ತನ್ವಿ ಇಬ್ರಿಗೂ ಕೂಡ ಗ್ರಹಚಾರ ಬಿಡಿಸಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ, ದಯವಿಟ್ಟು ಅತ್ತೆ ಯಾರು ಕೂಡ ಈ ಮನೆಯಿಂದ ಅವಳನ್ನ ಕರ್ಕೊಂಡು ಬರ್ಲಿಕ್ಕೆ ಹೋಗಬಾರ್ದು ಅಂತ ಹೇಳಿ ಕಂಡೀಷನ್ ಹಾಕ್ತಾರೆ ಭಾಗ್ಯ. ಹಾಗಿದ್ರೆ ಮುಂದೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನ ಯಾವುದೇ ಕಾರಣಕ್ಕೂ.